ಎಲ್ರಿಗೂ ನಮಸ್ಕಾರ. ಸೊ ಇವತ್ತಿನ ಒಂದು ವಿಡಿಯೋ ವಾಹನ ಸವಾರರಿಗೆ ಬಹಳ ಬಹಳ ಮುಖ್ಯ ಆಗಿರ್ತದೆ. ಸೊ ತಮಗೆ ಅರಿವಿಲ್ಲದಂತೆ ತಾವು ಯಾವ ರೀತಿ ಅಪಘಾತಕ್ಕೆ ಒಳಪಡ್ತೀರಾ, ಈ ವಿಡಿಯೋದಲ್ಲಿ ಬಹಳ ಮುಖ್ಯವಾದ ಮಾಹಿತಿಯನ್ನು ನೀಡ್ತಾ ಇದ್ದೀನಿ. ಬಂಧುಗಳೇ, ನಾನೀಗ ರಂಗಸ್ವಾಮಿ ಒಡ್ಡಿನಿಂದ ಕೊಕ್ಕೋರೆ ತನಕ ಈ ವಿಡಿಯೋನ ಪ್ಲೇ ಮಾಡ್ತೇನೆ. ಸೊ ಇದರಲ್ಲಿ ಸಾಕಷ್ಟು ಜನ ಪ್ರವಾಸಿಗರಿಗೆ ತಮಗೆ ಅರಿವಿಲ್ಲದಂತೆ ಯಾವ ರೀತಿ ಅವರು ಅಪಘಾತಕ್ಕೆ ಒಳಪಡ್ತಾರೆ, ಇದ್ರ ಬಗ್ಗೆ ಅವ್ರಿಗೆ ಗೊತ್ತಾಗಲ್ಲ ಪಾಪ. ಎಲ್ಲಿ ಯಾವ ಥರ ನಾವು ಅಗತ್ಯ ಕ್ರಮಗಳನ್ನು ತೆಗೆದುಕೊಳ್ಬೇಕು ಇದ್ರ ಬಗ್ಗೆ ಗೊತ್ತಾಗಲ್ಲ. ಸೊ ಇಂತಹ ಮಾಹಿತಿಯನ್ನ ನಾನು ನೀಡ್ತಾ ಇದ್ದೇನೆ. ಲಾಸ್ಟ್ ಟೈಮು ನಾನು ತಾಳು ಬೆಟ್ಟದಿಂದ ರಂಗಸ್ವಾಮಿ ಒಡ್ಡಿನ ತನಕ ಒಂದು ವಿಡಿಯೋ ಹಾಕಿದೆ. ಸೊ ಅಲ್ಲೊಬ್ರು ಪುಣ್ಯಾತ್ಮರು ಯಾರೋ, ಸರ್ ರಂಗಸ್ವಾಮಿ ಒಡ್ಡಿಂದ ಏನು ಆನೆ ತಲೆ ದಿಂಬದವರೆಗೆ ಒಂದು ವಿಡಿಯೋ ಮಾಡಿ ಸರ್ ಅಂತ ಹೇಳಿದ್ರು. ಸೊ ಇವತ್ತು ನಾನು ಕೊಕ್ಬೋರೆ ತನಕ ಒಂದು ವಿಡಿಯೋ ಪ್ಲೇ ಮಾಡಿ ತದನಂತರ ನಾನು ಆನೆ ತಲೆ ದಿಂಬದವರೆಗೆ ಒಂದು ವಿಡಿಯೋನ ಪ್ರಸಾರ ಮಾಡ್ತೀನಿ. ಸೊ ದಯವಿಟ್ಟು ದಯವಿಟ್ಟು ವಾಹನ ಸವಾರರು ಪ್ರತಿಯೊಬ್ರು ಪ್ರತಿಯೊಬ್ರು ಈ ವಿಡಿಯೋನ ಶೇರ್ ಮಾಡ್ರಿ. ಯಾಕೆಂದ್ರೆ ಸೊ ಒಂದು ನಾಲ್ಕು ಜೀವ ಉಳಿತದೆ ಅಂದ್ರೆ ಅದಕ್ಕೆ ನಮ್ಮ ಒಂದು ಪ್ರೋತ್ಸಾಹ ಬೆಂಬಲ ಇರಬೇಕು. ಆ ಸೊ ಈಗ ನಾನು ಆ ಏನು ರಂಗಸ್ವಾಮಿ ಒಡ್ಡಿನಿಂದ ಮೊದಲನೇ ತಿರುವಿನಲ್ಲಿ ನಾನು ನನ್ನ ದ್ವಿಚಕ್ರ ವಾಹನದಲ್ಲಿ ಹೋಗ್ತಾ ಇದ್ದೇನೆ. ಸೊ ಬಂಧುಗಳೇ, ಸಾಕಷ್ಟು ಜನ ಇತ್ತೀಚಿನ ದಿನ ಮಲೆ ಮಹದೇಶ್ವರ ಬೆಟ್ಟ ಏನು ಈ ಒಂದು ಪುಣ್ಯಕ್ಷೇತ್ರಕ್ಕೆ ಆಗಮಿಸ್ತಕ್ಕಂಥ ಪ್ರವಾಸಿಗರು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ, ನಮ್ಮ ಈ ಭಾಗವಾಗಿ ವಿಶೇಷವಾಗಿ ನಾನು ಈಗ ತೋರಿಸ್ತಕ್ಕಂಥ ಪ್ಲೇಸ್ ಇದೆ ನೋಡಿ. ಸೊ ಈ ಭಾಗವಾಗಿ ಆ ಏನು ವಿರುದ್ಧ ರಸ್ತೆಯ ವಿರುದ್ಧ ದಿಕ್ಕಿನಲ್ಲಿ ವಾಹನವನ್ನು ಚಲಿಸಿ ಅಪಘಾತಗಳನ್ನ ಮಾಡ್ಕೊಳ್ತಾ ಇದ್ದಾರೆ. ಸೊ ಇದು ಸಾಮಾನ್ಯವಾಗಿ ಅವ್ರಿಗೆ ಗೊತ್ತಾಗಲ್ಲ ಪಾಪ. ಯಾಕೆ ಅಂತಂದ್ರೆ ಅವರು ಏನು ವಾಹನದ ಒಂದು ಆ ಅದರ ಒಂದು ರಕ್ಷಣೆಗೋಸ್ಕರ ಅವ್ರು ಏನ್ ಮಾಡ್ತಾರೆ, ವಿರುದ್ಧ ದಿಕ್ಕಿನಲ್ಲಿ ವಾಹನವನ್ನ ಚಲಿಸ್ತಾರೆ. ಸೊ ನಾನೀಗ ಶನಿ ಮಹಾತ್ಮ ದೇವಸ್ಥಾನದ ಸಮೀಪದಲ್ಲಿದ್ದೀನಿ. ಸಾಕಷ್ಟು ಜನ ಪ್ರವಾಸಿಗರು ನೋಡಿ ಈ ಒಂದು ಪ್ರವಾಸಿ ತಾಣದಲ್ಲಿ, ಆ ಕ್ಷಮೆರಲ್ಲಿ ಈ ಒಂದು ರಸ್ತೆನಲ್ಲಿ ಈ ಒಂದು ರಸ್ತೆನಲ್ಲಿ ನೋಡಿ ಅವರು ವಿರುದ್ಧ ದಿಕ್ಕಿನಲ್ಲಿ ವಾಹನವನ್ನು ಚಲಿಸ್ತಾರೆ. ನಾನು ಯಾವ್ಯಾವ ಪ್ಲೇಸ್ ಅಂತ ಅಲ್ಲಿ ತೋರಿಸ್ತಾ ಇದ್ದೀನಿ. ಸೊ ನೋಡಿ ಅಲ್ಲಿ ಗುಂಡಿ ತಪ್ಪಿಸಲು ನೋಡಿ ನಮ್ಮ ಕಣ್ಣೆದುರುಗಡೆ ಸಿಗ್ತೈತೆ. ಹಾ ಅಲ್ಲಿ ನೋಡಿ, ಅಲ್ಲಿ ನೋಡಿ, ಎಲ್ಲ ವಿರುದ್ಧ ದಿಕ್ಕಿನಲ್ಲಿ ಆಗಮಿಸ್ತಾರೆ ನೋಡಿ. ಸೊ ಈಗ ನನ್ನ ವಾಹನ ಒಂದು ಬೈಕೋ ಇಲ್ಲ ಕಾರೋ ಇಲ್ಲ ಅಂದ್ರೆ ಬಸ್ಸೋ ಏನಾರು ತಿಳ್ಕೊಳ್ಳಿ. ಸೊ ನಾನು ಸ್ವಲ್ಪ ವೇಗವಾಗಿ ಆಗಮಿಸಿದಲ್ಲಿ ಅದೇನಾಗುತ್ತೆ, ಆ ಇಲ್ಲಿ ಒಂದು ಅಪಘಾತ ಆಗುತ್ತೆ. ಇಲ್ಲಿ ನೋಡಿ, ಈ ಗುಂಡಿ ತಪ್ಪಿಸಲು ವಿರುದ್ಧ ದಿಕ್ಕಿನಲ್ಲಿ ಆಗಮಿಸ್ತಾರೆ. ಸೊ ಇದಕ್ಕಿಂತ ಬಹಳ ಮೋಸ್ಟ್ ಡೇಂಜರಸ್ ಒಂದು ಸ್ಪಾಟ್ ಇದೆ. ಸೊ ಆ ಒಂದು ಸ್ಪಾಟ್ ಬಗ್ಗೆ ಮಾಹಿತಿಯನ್ನ ನೀಡ್ತೀನಿ. ಸೊ ದಯವಿಟ್ಟು ನಾನು ಮತ್ತೊಮ್ಮೆ ಮಗದೊಮ್ಮೆ ಹೇಳ್ತಿದ್ದೀನಿ. ಸೊ ಈ ಒಂದು ಗುಂಡಿಗಳು, ದೊಡ್ಡ ದೊಡ್ಡ ಗುಂಡಿಗಳಿಲ್ಲಿದೆ, ಅಲ್ಲಿ ವಾಹನಗಳು ರಸ್ತೆಯ ವಿರುದ್ಧ ದಿಕ್ಕಿನಲ್ಲಿ ಚಲಿಸ್ತವೆ. ಆದ್ದರಿಂದ ದಯವಿಟ್ಟು ನಮ್ಮ ಏನು ಈ ಭಾಗವಾಗಿ ಇನ್ನು ಈ ಒಂದು ಶನಿ ಮಹಾತ್ಮ ದೇವಸ್ಥಾನ ಈ ಭಾಗವಾಗಿ ವಾಹನವನ್ನ ಚಲಿಸ್ತಕ್ಕಂಥವ್ರು ನಿಧಾನಕ್ಕೆ ಬನ್ನಿ, ನೋಡ್ಕೊಂಡ್ ಬನ್ನಿ. ನಾನು ಪದೇ ಪದೇ ಹೇಳ್ತಿದ್ದೀನಿ, ಅಂದ್ರೆ ಸ್ವಲ್ಪ ರಸ್ತೆ ಚೆನ್ನಾಗಿರ್ತದೆ, ಸ್ವಲ್ಪ ರಸ್ತೆ ಚೆನ್ನಾಗಿರಲ್ಲ. ಆಗ ಏನ್ ಮಾಡ್ಬಿಡ್ತಾರೆ, ವೇಗವಾಗಿ ಬರ್ತಕ್ಕಂಥ ವಾಹನ ಕಂಟ್ರೋಲ್ ಸಿಗಲ್ಲ. ನೋಡಿ, ಎಲ್ಲ ವಿರುದ್ಧ, ಎಲ್ಲ ಸಾಕಷ್ಟು ವಾಹನಗಳು ವಿರುದ್ಧ ದಿಕ್ಕಿನಲ್ಲೇ ಆಗಮಿಸ್ತದೆ. ಓಹೋ ಹೋ, ಆ ನೋಡಿ, ಇದು ಆನೆ ತಲೆ ದಿಂಬದಲ್ಲಿ ಏನು ಆ ತಿರುವಿನಲ್ಲಿ ಯಾವ ತರ ತಿರುಗಿಸ್ತಾನೆ, ಇದು ನನಗೆ ಬಹಳ ಮುಖ್ಯವಾದ ವಿಡಿಯೋ. ಆಹಾ, ಲಾಸ್ಟ್ ಟೈಮ್ ಒಂದು ವಿಡಿಯೋ ಹಾಕಿದೆ, ಏಳು ಮಿಲಿಯನ್ ವ್ಯೂಸ್ ಬಂತು. ಸೊ ಇದನ್ನು ಸಹ ನಾನು ಆನೆ ತಲೆ ದಿಂಬದಲ್ಲಿ ಒಂದು ತಿರುವಿನಲ್ಲಿ ಈ ಒಂದು ವಿಡಿಯೋನ ಪ್ರಸಾರ ಮಾಡ್ತೀನಿ. ದಯವಿಟ್ಟು ಮುಂದಿನ ವಿಡಿಯೋದಲ್ಲಿ ನಿರೀಕ್ಷಿಸಿ. ಸೊ ನಾನು ವಿಷಯಕ್ಕೆ ಬಂದ್ಬಿಡ್ತೇನೆ ಬಂಧುಗಳೇ. ನೋಡಿ, ಇದೇ ಸ್ಥಳ ನೆನ್ಪಿಟ್ಕೊಳ್ಳಿ, ಇದು ತುಂಬಾ ಅಪಾಯದ ಸ್ಥಳ. ಸೊ ಇಲ್ಲೂ ಅಷ್ಟೇ ಸಾಕಷ್ಟು ವಾಹನಗಳು ರಸ್ತೆಯ ವಿರುದ್ಧ ದಿಕ್ಕಿನಲ್ಲಿ ಆಗಮಿಸ್ತಾರೆ. ಇದರಿಂದ ಸ್ವಲ್ಪ ಮುಂದೆ ಹೋದ್ರೆ ನಮ್ಗೆ ತುಂಬಾ ಡೇಂಜರ್ ಸ್ಪಾಟ್ ಸಿಗುತ್ತೆ. ಏನು ಈ ಹೆವಿ ವಾಹನಗಳಿಗೆ ಅವಕಾಶ ಇಲ್ವಲ್ಲ, ಇದು ಯಾವುದು ಇವು ಒಂದು ಗೊತ್ತಾಯ್ತಿಲ್ವಲ್ಲ. ಆಹಾ ಹಾ, ಗುಂಡಿಮಯ. ಈಗಾಗಲೇ ತಾಳಬೆಟ್ಟದಲ್ಲಿ ತಾತ್ಕಾಲಿಕ ಗುಂಡಿ ಮುಚ್ಚುವ ಕಾರ್ಯಕ್ಕೆ ಚಾಲನೆಯನ್ನ ನೀಡಿರ್ತಾರೆ. ಸೊ ಇನ್ನೇನು ಕೆಲವೇ ದಿನಗಳಲ್ಲಿ ಮುಖ್ಯಮಂತ್ರಿಯವರ ಆಗಮನವಾಗುತ್ತೆ. ಆದ್ದರಿಂದ ತಾತ್ಕಾಲಿಕವಾಗಿ ಆ ಕೆಲಸ ಕಾಮಗಾರಿಗಳು ಪ್ರಗತಿಯಲ್ಲಿ ಇದೆ. ನೋಡೋಣ, ಇನ್ನು ಸ್ವಲ್ಪ ದಿನ ಆಗ್ಲಿ, ನಾನಿದ್ದೀನಲ್ಲ, ವಿಡಿಯೋ ಪ್ರಸಾರ ಮಾಡ್ತೀನಿ ಬಿಡಿ. ಆ ನೋಡಿದೇ ಬಂಧುಗಳೇ, ಈ ಸ್ಪಾಟ್ ನೋಡ್ಕೊಳ್ಳಿ. ಸೊ ಇಲ್ಲಿ ಬರ್ತಕ್ಕಂಥ ವಾಹನಗಳು ವಿರುದ್ಧ ದಿಕ್ಕಿನಲ್ಲಿ, ಹಾ ಈ ಒಂದು ಗುಂಡಿ ತಪ್ಪಿಸಲು ಏನ್ ಮಾಡ್ತಾರೆ, ವಿರುದ್ಧ ದಿಕ್ಕಿನಲ್ಲಿ ವಾಹನವನ್ನ ಚಲಿಸ್ತಾರೆ. ನೋಡಿ, ಈಗ ಬಂದಂತ ವಾಹನಗಳು ಏನ್ ಮಾಡ್ತವೆ, ವೇಗವಾಗಿ ಹೋಗ್ತಾ ಇರ್ತವೆ ಇಲ್ಲಿಂದ. ಹಾ ಸೊ ಈ ಸ್ಪಾಟಲ್ಲಿ ಒಂದು ಮಾಹಿತಿ ಕೊಟ್ಟೇ ಬಿಡಬೇಕು. ನೋಡಿ, ಈ ರೀತಿ ಹೋಗ್ತಾ ಇರ್ತವೆ. ಸೊ ಹತ್ತಿಂದ ಬರ್ತಕ್ಕಂಥ ವಾಹನಗಳು ಏನ್ ಮಾಡ್ತವೆ, ಆ ಗುಂಡಿ ತಪ್ಪಿಸಲು ಇದ್ರ ಆಪೋಸಿಟ್ ಬರ್ತಾರೆ. ನೋಡ್ಕೊಳ್ಳಿ. ಹಾ, ಯಾವ್ದಾರು ವಾಹನ ಬರ್ಲಿ ಅಂತ ಕಾಯ್ತಾ ಇದ್ದೀನಿ.
ಅಯ್ಯಪ್ಪ, ಇವ ಡೇಂಜರ್ ಸ್ಪಾಟಲ್ಲಿ ಬರ್ತಾನೆ, ನಾನು ಮೂವ್ ಆಗ್ಬಿಡ್ತೀನಿ ಕಪ್ಪ. ನೋಡಿ, ಇದು ಹೇಳಿದ್ದೀನಿ ಅಪ್ಪ, ಅರ್ಥ ಮಾಡ್ಕೊಳ್ಳಿ. ಹಾ ನೋಡಿ, ಈ ಗುಂಡಿ ತಪ್ಸ್ಬೇಕು ನೋಡಿ, ಈ ಕಡೆ ಬರ್ತಾರೆ ನೋಡಿ ಅವರು. ಹಾ ನೋಡಿ, ಈಗ ನನ್ನ ಗಾಡಿ ಇದ್ದಕ್ಕೆ ಆ ಕಡೆ ಹೊರಟೋದ್ರು. ಅಯ್ಯೋ ಶಿವ, ಅವ ತುಂಬಾ ಅಪಾಯದ ಪರಿಸ್ಥಿತಿಲಿ ಬರ್ತಾವ್ರೆ, ನನ್ಗೆ ಭಯ ಕಣಪ್ಪು. ಸೊ ಈ ತರ ಇಲ್ಲಿ ಏನಾಗುತ್ತೆ ಅಂದ್ರೆ, ಈ ಗುಂಡಿಗಳನ್ನ ತಪ್ಪಿಸಲು ಏನ್ ಮಾಡ್ತಾರೆ, ವಾಹನ ಸವಾರರು ವಿರುದ್ಧ ದಿಕ್ಕಿನಲ್ಲಿ ಆಗಮಿಸ್ತಾರೆ. ಸೊ ಇಲ್ಲಿನ ಒಂದು ವಿಡಿಯೋ ಮತ್ತೊಮ್ಮೆ ಪ್ಲೇ ಮಾಡ್ತೀನಿ. ಸೊ ಈಗ ರಂಗಸ್ವಾಮಿ ಒಡ್ಡಿಂದ ಆ ಏನೋ ಕೊಕ್ಪೋರೆ ಕೊಕ್ಪೋರೆ ಬಸ್ ನಿಲ್ದಾಣದ ತನಕ ಒಂದು ವಿಡಿಯೋ ಪ್ರಸಾರ ಮಾಡೋಣ. ಸೊ ಇದೇ ಮೋಸ್ಟ್ ಡೇಂಜರಸ್ ಸ್ಪಾಟ್. ಸೊ ತಿರುವುಗಳಲ್ಲಿ ಜೋಪಾನ. ಆ ಲಾರಿ ವಿಚಿತ್ರವಾಗಿ ಬಂತು, ನನಗೆ ಭಯನೇ ಆಗೋಯ್ತು, ಅದಕ್ಕೆ ಓಡ್ಕೊಂಡ್ಬಿಟ್ಟೆ. ಸೈಡ್ ಅದ ನೋಡಿ, ಸೈಡ್ ಎಲ್ಲ ಗೋರ್ಕೊಂಡ್ ಬರ್ತಾ ಇದ್ದ. ಯಾವ್ದಕ್ಕೆ ನಮ್ಮ ಮೊದ್ಲೇ ನಮ್ಮ ಪರಿಸ್ಥಿತಿ ಸರಿ ಇಲ್ಲ. ಹಾಗೆ ನೋಡಿ, ಸಾಕಷ್ಟು ಜನ ಈ ಬಸ್ಗಳಲ್ಲಿ ಕೂತ್ಕೊಂಡು ಕೋತಿಗಳಿಗೆ ಆಹಾರವನ್ನೇ ಎಸಿತಾರೆ. ದಯವಿಟ್ಟು ಅಂತಹ ತಪ್ಪುಗಳು ಮಾಡಬೇಡಿ. ಸೊ ತಾವು ಏನೋ ನಿಮ್ಮ ಖುಷಿಗೆ ನೀವು ಆಹಾರವನ್ನು ಎಸೀತಾ ಇರ್ತಾರ, ಏನಾಗುತ್ತೆ, ಹಿಂದ್ಗಡೆ ಬರ್ತಕ್ಕಂಥ ವಾಹನ ಅದ್ರ ಮೇಲೆ ಹರಿಸ್ಬಿಡ್ತವೆ. ನೋಡಿ, ಇದು ಅಷ್ಟೇ ಬಹಳ ಕಿತ್ತೋದ ರಸ್ತೆ. ಇಲ್ಲೂ ಅಷ್ಟೇ ವಾಹನಗಳು ಸಾಮಾನ್ಯವಾಗಿ ರಸ್ತೆಯ ವಿರುದ್ಧ ದಿಕ್ಕಿನಲ್ಲಿ ಆಗಮಿಸ್ತದೆ. ಸೊ ನಾನು ಹೇಳಿರೋದ್ರಲ್ಲಿ ಸೊ ಈಗ ತಾನೇ ಒಂದು ದೊಡ್ಡ ಗುಂಡಿಯನ್ನ ನೋಡಿದ್ವಿ. ಸೊ ಆ ಒಂದು ಗುಂಡಿ ಅದು ಮೋಸ್ಟ್ ಡೇಂಜರಸ್ ಸ್ಪಾಟ್ ಅದು. ಸೊ ಈ ಒಂದು ಸ್ಥಳಗಳಲ್ಲಿ ಎಲ್ಲೆಲ್ಲಿ ಗುಂಡಿಗಳಿದೆ ಅಲ್ಲಿ ಆ ವಿರುದ್ಧ ದಿಕ್ಕಿನಲ್ಲಿ ವಾಹನವನ್ನ ಚಲಿಸಬೇಡಿ. ಯಾಕಂದ್ರೆ ಅದೇನಾಗುತ್ತೆ ಅಂದ್ರೆ, ಆ ಗುಂಡಿ ತಪ್ಪಿಸಲು ವಿರುದ್ಧ ದಿಕ್ಕಿನಲ್ಲಿ ಆಗಮಿಸ್ತಾರೆ ವಾಹನಗಳು. ಮತ್ತೆ ಅವರು ಸಹ ಆ, ಏನು ವೇಗದಲ್ಲಿದ್ರೆ ಅಲ್ಲಿ ಅಪಘಾತ ಸಂಭವಿಸ್ತದೆ. ಸೊ ದಯವಿಟ್ಟು ಮುಂದಿನ ವಿಡಿಯೋ ವೀಕ್ಷಣೆ ಮಾಡಿ. ಸೊ ಏನು ಕೊಕ್ಪೋರೆಯಿಂದ ಆ, ಇಲ್ಲಿ ಏನಪ್ಪ ಅದು ಆನೆತಲೆ ದಿಂಬದ ತೊರ ಆನೆತಲೆ ದಿಂಬದ ತನಕ ಏನೆಲ್ಲ ಅಗತ್ಯ ಕ್ರಮಗಳನ್ನು ತೆಗೆದುಕೊಳ್ಬೇಕು ಇದ್ರ ಬಗ್ಗೆ ಮಾಹಿತಿಯನ್ನು ನೀಡ್ತೀನಿ. ಸೊ ಇಲ್ಲಿಗೆ ಈ ವಿಡಿಯೋನ ಅಂತ್ಯಗೊಳಿಸ್ತಾ ಇದ್ದೀನಿ. ಧನ್ಯವಾದಗಳು. ಕೋತಿಗಳಿಗೆ ಆಹಾರವನ್ನೇ ಎಸಿಬೇಡಿ.